ಶಾಸಕ ಡಿ ರವಿಶಂಕರ್ ಅವರಿಂದ ಗೌಡೇನಹಳ್ಳಿ ಗ್ರಾಮದಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ದೇವಸ್ಥಾನ ಉದ್ಘಾಟನೆ. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಹೆಬ್ಬಾಳು ಹೋಬಳಿಯ ಗೌಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವರ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯಿತು. ಶಾಸಕ ಡಿ ರವಿಶಂಕರ್ ದೇವಸ್ಥಾನಗಳ ಉದ್ಘಾಟನೆ ಮಾಡಿ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದ್ದರು. ಗ್ರಾಮದಲ್ಲಿ ಹಬ್ಬ ಹರಿದಿನ ಮತ್ತು ದೇವಸ್ಥಾನಗಳ ನಿರ್ಮಾಣ ಮಾಡುವಾಗ ಯಾವುದೇ ಜಾತಿ ಭೇದ ಪಕ್ಷಗಳನ್ನ ಮರೆತು ಒಗ್ಗಟ್ಟಿನಿಂದ ಮಾಡಿದಾಗ ಆ ಗ್ರಾಮದಲ್ಲಿ ಸಾಮರಸ್ಯದ ಬದುಕು ಮಾಡಬಹುದು ಎಂದು ತಿಳಿಸಿದರು. ಕೆಪಿಸಿಸಿ ಸದಸ್ಯ ದೊಡ್ಡ ಸ್ವಾಮಿಗೌಡ ದೇವಸ್ಥಾನಕ್ಕೆ ಭೇಟಿ ನೀಡಿ ಚಿಕ್ಕಮ್ಮ ದೊಡ್ಡಮ್ಮ ದೇವಿಯ ಕಳಸಕ್ಕೆ ವಿಶೇಷ ಪೂಜೆ ಸಲ್ಲಿಸಿದರು. ದೇವರು ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ, ಮಳೆ ಬೆಳೆ ಚೆನ್ನಾಗಿ ಆಗಲಿ, ಗ್ರಾಮ ಅಭಿವೃದ್ಧಿ ಆಗಲಿ, ಯಾವುದೇ ವೈಮನಸ್ಸು ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಬಾಳಲಿ ಎಂದು ಹಾರೈಸಿದರು. ಅರಕೆರೆ ಮಠದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಪಾಲ್ಗೊಂಡು ಎಲ್ಲರಿಗೂ ಆಶೀರ್ವಚನ ನೀಡಿದರು. ನಂತರ ಕೆಪಿಸಿಸಿ ಸದಸ್ಯ ದೊಡ್ಡ ಸ್ವಾಮಿಗೌಡ, ಶಾಸಕ ಡಿ ರವಿಶಂಕರ್ ಸೇರಿದಂತೆ ಸ್ವಾಮೀಜಿಗಳು, ಇತರ ಮುಖಂಡರನ್ನು ಸಮಿತಿಯ ವತಿಯಿಂದ ಅಭಿನಂದಿಸಲಾಯಿತು. ಶಾಸಕ ಡಿ ರವಿಶಂಕರ್, ಅರಕೆರೆ ಮಠದ ಸಿದ್ದೇಶ್ವರ ಸ್ವಾಮೀಜಿ, ಕೆಪಿಸಿಸಿ ಸದಸ್ಯ ದೊಡ್ಡ ಸ್ವಾಮಿಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಕೇಬಲ್ ಮಾದೇವ್, ಮಾಜಿ ಸದಸ್ಯ ಮಹದೇವ್, ಗ್ರಾಮದ ಯಜಮಾನರಾದ ಚಂದ್ರಹಾಸ ಚಿಕ್ಕಯ್ಯ, ಅಶೋಕ್, ರವಿಕುಮಾರ್, ಸುರೇಶ್, ಶಿವಣ್ಣ ಶೆಟ್ಟಿ, ಲೋಕೇಶ್, ಹರೀಶ್, ರಾಜೇಗೌಡ, ಸಂಪತ್, ಸಂದೀಪ್, ಮಂಜುನಾಥ ಶೆಟ್ಟಿ, ಮಾರಗೌಡರಹಳ್ಳಿ ಮಠದ ಸ್ವಾಮೀಜಿ ಸೇರಿದಂತೆ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ನ್ಯೂಸ್ ಪಬ್ಲಿಕ್ CCTV Mysuru ವರದಿ ಮಹದೇವ್ ಸಿಸಿ ಬೇರ್ಯ.
ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೀರಾ. ಗೌಡನಹಳ್ಳಿ ಗ್ರಾಮದ ಎಲ್ಲ ನನ್ನ ತಾಯಂದಿರಿಗೂ ಹಿರಿಯ.